Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೇಲಿ ದೀಪಾವಳಿ ಟೈಮಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಭೂಮಿ ಎಲ್ಲ ಥರ ತಿಂಡಿಗಳನ್ನೆಲ್ಲ ಮಾಡಿ ಜೋಡಿಸ್ತಾಳೆ. ಅದನ್ನು ನೋಡಿ ಸಂಗೀತವರು ತುಂಬ ಖುಷಿಪಟ್ಟು, ಭೂಮಿ ನೀನು ನೋಡ್ತಾ ಇದ್ದರೆ ನನಗಂತೂ ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ನಮ್ಮ ಶಾರದನೂ ಅಷ್ಟೇ ಈ ರೀತಿನೇ ಎಲ್ಲ ಜೋಡಿಸಿ ಮಾಡ್ತಾಯಿದ್ದಿದ್ದು, ನೀನೆಲ್ಲೋ ಅವ್ರ ಮಗಳಾಗಿ ಹುಟ್ಟಬೇಕಾಗಿತ್ತು, ನೀನು ನೋಡ್ತಾ ಇದ್ರೆ ಹಂಗೆ ಅನಿಸುತ್ತೆ ಅಂತ ಹೇಳಿ ಈ ಕಡೆ ಎಲ್ಲರೂ ಭೂಮಿನ ಹೊಗಳುತ್ತಾ ಇರ್ತಾರೆ. ಹಾಗೆ ಭೂಮಿ ಅಂದ್ಕೊತಾ ಇರ್ತಾಳೆ, ದೇವರೇ ಎಲ್ಲರೂ ಶಾರದಾ ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊತಾ ಇದ್ದಾರೆ, ದಯವಿಟ್ಟು ಅವ್ರನ್ನ ಈ ಕಡೆ ಮನೆಗೆ ಬರೋ ಹಾಗೆ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತಾ ಇರ್ತಾಳೆ. ಈ ಕಡೆ ಶಾರದಾ ಅವರು ಒಂದು ಕಡೆಯಿಂದ ಹೊರಟಿರ್ತಾರೆ, ಅವರು ಮನೆಗೆ ಬರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ಮಹಾ ತಿರುವು ತೆಗೆದುಕೊಳ್ಳಬಹುದು ಅಂತ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.